ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನ ತಿರುಗಿ ನಾವು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ನಾವು ದೇವಜನರ ನಡವಳಿಕೆಯನ್ನ ನೋಡ್ತಾ ಇದ್ದೇವೆ ಪ್ರಿಯರೇ. ಒಬ್ಬ ವಿಶ್ವಾಸಿ ಹೇಗೆ ನಡೆಯಬೇಕು ಈ ಭೂಮಿ ಮೇಲೆ ಎಂಬುದಾಗಿ. ಎಷ್ಟೋ ವಿಶ್ವಾಸಿಗಳ ಜೀವಿತದಲ್ಲಿ ಅನೇಕ ಕೊರತೆಗಳನ್ನ, ಸಮಸ್ಯೆಗಳನ್ನ ಆತ್ಮಿಕ ವಿಷಯಗಳಲ್ಲಿ ದೂರ ಆಗಿರುವುದನ್ನು ನೋಡ್ಕೊಳ್ತೇವೆ. ಕಾರಣ ಏನು ಅಂದ್ರೆ, ಅವರಿಗೆ ದೇವರು ಕೊಟ್ಟಿರುವಂತಹ ಆ ಜೀವಿತ ಅಥವಾ ಆತ್ಮಿಕ ನಡವಳಿಕೆಗಳು ಅವರಿಗೆ ಗುರ್ತಿಲ್ಲ. ನಾವು ನಿನ್ನಿನ ದಿವಸ ದೇವರು ನಮಗೆ ಅನೇಕ ಕೃಪೆ ಮಾಡಿ ಸೇವೆಯನ್ನು ಕೊಟ್ಟಿದ್ದಾರೆ ಎಂಬುದಾಗಿ ನಾವು ನೋಡಿಕೊಂಡು ಪ್ರಿಯರೇ. ಈ ಸೇವೆಯಲ್ಲಿ ಕರ್ತನು ನಮಗೆ ಅನೇಕ ವರಗಳನ್ನು ಕೊಟ್ಟಿದ್ದಾರೆ. ಅದೇ ರೋಮಾಪುರದವ್ರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯದಲ್ಲಿ ನಾವು ಐದನೇ ನಾಲ್ಕನೇ ವಚನದಿಂದ ಮುಂದಿನ ಭಾಗಗಳನ್ನೆಲ್ಲ ನೋಡುವಾಗ ಅಲ್ಲಿ ಅನೇಕ ವರಗಳನ್ನು ಕೊಟ್ಟಿದ್ದಾರೆ. ಆ ವರಗಳೆಲ್ಲ ಅದು ಸಭೆಯನ್ನ ಬಲಗೊಳಿಸುವುದಕ್ಕಾಗಿ, ಕ್ರಿಸ್ತನ ದೇಹವನ್ನ ಕಟ್ಟುವುದಕ್ಕಾಗಿ ಅನೇಕ ವರಗಳನ್ನು ನಮಗೆ ಕೊಟ್ಟಿದ್ದಾರೆ ಎಂಬುದಾಗಿ ನಾವು ನೋಡ್ಕೋತೇವೆ. ಆದರೆ ಎಷ್ಟೋ ವಿಶ್ವಾಸಿಗಳಿಗೆ ಯಾವ ವರಗಳನ್ನ ಕರ್ತನು ನನಗೆ ಕೊಟ್ಟಿದ್ದಾರೆ, ಈ ವರವು ನನ್ನ ಜೀವಿತದಲ್ಲಿ ಇದೆಯೋ ಇಲ್ಲವೋ, ಎಷ್ಟೋ ಸಂದರ್ಭ ಅವರು ಅದನ್ನು ಅವಲೋಕನೆ ಮಾಡುವುದೇ ಇಲ್ಲ. ಈ ಕಾರಣ ಬಹಳಷ್ಟು ನಷ್ಟ ಸಭೆಯಲ್ಲಿದೆ ಇರುವುದನ್ನು ನಾವು ನೋಡ್ಕೋತೇವೆ. ಸಭೆ ಅನ್ಕೊಳ್ತಾರೆ, ದೇವಜನರು ಅನ್ಕೊಂಡಿರ್ತಾರೆ, ನಾನು ಕ್ರೈಸ್ತನ ಅನ್ಕೊಂಡಿರ್ತಾರೆ. ಆದರೆ ಅವರ ಉದ್ದೇಶ, ಅವರಿಗೆ ಕೊಡಲ್ಪಟ್ಟಿರುವ ಜವಾಬ್ದಾರಿಕೆ ಅದು ಏನು ಅರ್ಥ ಮಾಡಿಕೊಳ್ಳುವುದಿಲ್ಲ ಪ್ರೇರೆ. ನಿನ್ನಿನ ದಿವಸ ನಾನು ಹೇಳಿದೆ ಪ್ರೇರೆ, ಪೌಲನನ್ನ ದೇವರು ಕರೆದು ಕೊಟ್ಟಿರುವಂಥ ಕೆಲಸವನ್ನ ಆತನು ಬಹಳಷ್ಟು ಆಸಕ್ತಿಯಿಂದ ಮಾಡಿ ಅದನ್ನ ದೇವರಿಗೆ ಒಂದು ಒಳ್ಳೆ ಕಾಣಿಕೆಯೋ ಎಂಬಂತೆ ಅದನ್ನು ಸಮರ್ಪಿಸುವುದಕ್ಕೆ ತನ್ನ ಪೂರ್ಣ ಹೃದಯ ತುಂಬಿ ಹಾಕಲ್ಪಟ್ಟಿತ್ತು. ಅದೇ ರೀತಿಯಲ್ಲಿ ಒಬ್ಬ ದೇವರ ಮಕ್ಕಳನ್ನುವಾಗ ಅವರಿಗೆ ಏನೇನು ಸಭೆಯಲ್ಲಿ ಜವಾಬ್ದಾರಿಕೆಯನ್ನು ಕೊಟ್ಟಿದ್ದಾರೆ, ಕರ್ತನು ಯಾವ ಜವಾಬ್ದಾರಿಕೆಯನ್ನು ನನಗೆ ಕೊಟ್ಟಿದ್ದಾರೆ ಎಂಬುದಾಗಿ ತಿಳಿದುಕೊಳ್ಳುವುದು ಅತಿ ಅಗತ್ಯ. ನಾವು ನಮಗೆ ಕೊಡಲ್ಪಟ್ಟಿರುವಂಥ ಎಲ್ಲ ವರಗಳನ್ನು ಮೊಟ್ಟ ಮೊದಲನೇದಾಗಿ ದೇವರ ಮಹಿಮೆಗಾಗಿ ಅದನ್ನು ಉಪಯೋಗಿಸಿಕೊಳ್ಳುವುದಕ್ಕೆ ನಾವು ಸಂಪೂರ್ಣವಾಗಿ ಮನಸ್ಸುಳ್ಳವರಾಗಿರಬೇಕು. ಎರಡನೇದಾಗಿ ಕ್ರಿಸ್ತನ ದೇಹವನ್ನು ಕಟ್ಟುವುದಕ್ಕಾಗಿ ನಾವು ಅದನ್ನು ಪೂರ್ಣವಾಗಿ ಉಪಯೋಗ ಮಾಡಿಕೊಳ್ಳಬೇಕು ನನ್ನ ಪ್ರಿಯ. ಅದಕ್ಕಾಗಿ ಪೇತ್ರನು ಬಹಳ ಖಂಡಿತವಾಗಿ ಈ ವಾಕ್ಯಗಳನ್ನು ಬರೆಯುವುದನ್ನು ನಾವು ನೋಡ್ಕೋತೇವೆ. ಪೇತ್ರ ನಾಲ್ಕನೇ ಅಧ್ಯಾಯದ ಹತ್ತು ಮತ್ತು ಹನ್ನೊಂದನೇ ವಚನದಲ್ಲಿ ನೋಡುವಾಗ, ನೀವೆಲ್ಲರೂ ದೇವರ ವಿವಿಧ ಕೃಪೆಯ ವಿಷಯದಲ್ಲಿ ಒಳ್ಳೆ ಮನೆವಾರ್ತೆಯವರಾಗಿದ್ದು ಪ್ರತಿಯೊಬ್ಬನು ತಾನು ಹೊಂದಿದ ಕೃಪಾವರವನ್ನ ಎಲ್ಲರ ಸೇವೆಯಲ್ಲಿ ಉಪಯೋಗಿಸಲಿ. ಒಬ್ಬನು ಬೋಧಿಸುವನಾದರೆ ದೈವೋಕ್ತಿಗಳನ್ನು ನುಡಿಯುವನಾಗಿ ಬೋಧಿಸಲಿ. ಒಬ್ಬನು ಸಭೆಯ ಸೇವೆ ಮಾಡುವನಾದರೆ ದೇವರಿಂದ ಶಕ್ತಿಯನ್ನು ಹೊಂದಿದವನಾಗಿ ಮಾಡಲಿ. ಇದರಿಂದ ಎಲ್ಲದರಲ್ಲಿ ಯೇಸು ಕ್ರಿಸ್ತನ ಮೂಲಕ ದೇವರಿಗೆ ಸ್ತೋತ್ರ ಉಂಟಾಗ್ತದೆ ಎಂಬುದಾಗಿ. ಪ್ರಿಯ, ಹೌದು ನನ್ನ ಪ್ರಿಯರೇ, ನಮ್ಗೆ ಕೊಡಲ್ಪಟ್ಟಿರುವಂಥ ಈ ಒಂದೊಂದು ವರಗಳ ಮೂಲಕವಾಗಿ ಕರ್ತನ ಮಹಿಮೆಯನ್ನ ಭೂಮಿಯ ಮೇಲೆ ಸಾರುವುದಕ್ಕಾಗಿ ನಮ್ಮ ಕಡೆ ಸಾಧ್ಯವಾಗಿರ್ತದೆ ಪ್ರಿಯರೇ. ಅದಕ್ಕಾಗಿ ಇಲ್ಲಿ ಆ ರೋಮ ಹನ್ನೆರಡನೇ ಅಧ್ಯಾಯದಲ್ಲಿ ಅನೇಕ ವರಗಳು ಕೊಡಲ್ಪಟ್ಟಿವೆ. ಪ್ರವಾದನೆ ವರ ಮತ್ತು ಸೇವೆ ಮಾಡುವಂಥ ವರ, ಬೋಧಿಸುವ ವರ, ಬುದ್ಧಿ ಹೇಳುವಂಥ ವರ, ದಾನ ಕೊಡುವಂಥ ವರ, ನಾಯಕತ್ವದ ವರ ಅಂದರೆ ಹಿರಿತನ, ಕರುಣೆ ತೋರಿಸುವಂಥ ವರ, ಇವೆಲ್ಲವುಗಳು ಅನೇಕರ ಒಂದು ಜೀವಿತವನ್ನು ಮಾರ್ಪಡಿಸುವಂಥ ಒಂದು ವಿಷಯಗಳಾಗಿ ಇರುವಂಥವುಗಳಾಗಿದೆ ಎಂಬುದಾಗಿ ನಾವು ನೋಡ್ಕೊಳ್ತೇವೆ ಪ್ರಿಯ. ಅದಕ್ಕಾಗಿ ನಮ್ಗೆ ಕೊಡಲ್ಪಟ್ಟಿರುವಂಥ ಪ್ರತಿಯೊಂದೊಂದು ವರಗಳು ಅವು ಕರ್ತನ ಮಹಿಮೆಗೋಸ್ಕರ. ನಾವು ಮುಖ್ಯವಾಗಿ ಒಂದು ಕೊರಿಂಥ ಹನ್ನೆರಡನೇ ಅಧ್ಯಾಯದಲ್ಲಿ ಬಹಳಷ್ಟು ವರಗಳ ವಿಷಯದಲ್ಲಿ ಬಹಳಷ್ಟು ಸುಂದರವಾದ ರೀತಿಯಲ್ಲಿ ಬರೆಯಲ್ಪಟ್ಟಿದೆ. ವರಗಳು ಯಾಕೆ ಎಂಬುದಾಗಿ ಸಹ ಬರೆಯಲ್ಪಟ್ಟಿದೆ. ಅದು ಕ್ರಿಸ್ತನ ದೇಹವನ್ನು ಕಟ್ಟುವುದಕ್ಕಾಗಿ, ಸಭೆಯನ್ನ ಬಲವಾಗಿ ದೃಢಪಡಿಸುವುದಕ್ಕಾಗಿ. ನಾವು ಅದನ್ನ ಎಫೆಸದವರು ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯದ ಹನ್ನೊಂದನೇ ವಚನದಿಂದ ಹದಿಮೂರು ವಚನಗಳಲ್ಲಿ ಸಹ ನಾವು ಅದನ್ನು ನೋಡ್ಕೊಳ್ತೇವೆ. ನಾವು ಸಭೆಯನ್ನ ಸದೃಢಗೊಳಿಸುವುದಕ್ಕೋಸ್ಕರ ಈ ವರಗಳೆಲ್ಲ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಈ ಕಾರಣ ದೇವರ ಮಕ್ಕಳಲ್ಲಿ ಇರುವಂಥ ಎಲ್ಲ ವರಗಳನ್ನು ನಾವು ಮೊಟ್ಟ ಮೊದಲನೇದಾಗಿ ತಿಳ್ಕೊಳ್ಬೇಕು. ನಂತರ ಆ ವರಗಳನ್ನು ಸಭೆಯ ಹಿತಕ್ಕೋಸ್ಕರ, ದೇ ಕ್ರಿಸ್ತನ ದೇಹವನ್ನು ಕಟ್ಟುವುದಕ್ಕೋಸ್ಕರ ಅದನ್ನು ಸಂಪೂರ್ಣವಾಗಿ ಬಳಕೆ ಮಾಡಿ ಅನೇಕ ಜನರನ್ನ ಸತ್ಯದ ಕಡೆಗೆ ನಡೆಸುವುದಕ್ಕೆ ನಮ್ಮನ್ನು ಸಂಪೂರ್ಣವಾಗಿ ಒಪ್ಪಿಸಿಕೊಡುವುದಕ್ಕೆ ಮನಸ್ಸು ಮಾಡೋಣ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. Thank you.